ಶರತ್ಕಾಲೇ ಮಹಾಪೂಜಾ ಕ್ರಿಯತೆ ಯಾಚ ವಾರ್ಷಿಕಿ ತಸ್ಯಾಂ ಮಮಯಿ ತನ್ಮಾಹಾತ್ಮ್ಯಂ ಎನ್ನುವಂತಹ ವಾಕ್ಯ ನಮಗೆ ಸಪ್ತಶತಿಯಲ್ಲಿ ಸಿಗ್ತದೆ. ಶರತ್ಕಾಲದಲ್ಲಿ ಬರತಕ್ಕಂತಹ ನವರಾತ್ರಿ ಎನ್ನುವಂತಹ ಏನು ಮಹಾಪೂಜೆಯನ್ನು ಮಾಡತಕ್ಕಂತಹ ದಿವಸ ಇದೆ, ಆ ಸಂದರ್ಭದಲ್ಲಿ ದೇವಿಯ ವಿಶೇಷವಾದ ಆರಾಧನೆ ಎನ್ನುವುದು ಅವಳಿಗೆ ಸಂತೋಷ ಕೊಡ್ತದೆ ಎನ್ನುವಂಥದ್ದು ಅವಳದ್ದೇ ಆದಂತಹ ಮಾತು. ಹಾಗಾಗಿ ನವರಾತ್ರಿ ಎನ್ನುವುದು ಇಡೀ ಜಗತ್ತಿನಲ್ಲಿ ಶರದ್ ಋತುವಿನಲ್ಲಿ ಅತ್ಯಂತ ವಿಶೇಷವಾಗಿ ಆಚರಣೆಗೆ ಒಳಪಟ್ಟದ್ದು. ಶ್ರೀ ಕ್ಷೇತ್ರ ಕಟೀಲಿನಲ್ಲಿ ನಂದಿನಿಯ ಮಗಳಾಗಿ ಹುಟ್ಟಿದಂತಹ ಭ್ರಾಮರಿ ದೇವಿ ಇಲ್ಲಿಯೂ ನವರಾತ್ರಿ ಅತ್ಯಂತ ವೈಭವದಿಂದ ನಡೀತದೆ. ಕಟೀಲಿನ ನವರಾತ್ರಿ ಹೇಳುವಂಥದ್ದು ವಿಶೇಷವಾಗಿ ಪೂಜಾ ವಿಧಿಯಿಂದಾಗಿ ಆರಾಧನೆಗೆ ಮಹತ್ವವನ್ನು ಪಡ್ಕೊಂಡಿದೆ. ಎರಡೂ ಹೊತ್ತು ದೇವರಿಗೆ ವಿಶೇಷವಾದ ಅಭಿಷೇಕ, ಅಲಂಕಾರ, ಅದರೊಂದಿಗೆ ರಾತ್ರಿ 4 ರಂಗಪೂಜೆಗಳು. ಆ ರಂಗಪೂಜೆಯ ವೈಶಿಷ್ಟ್ಯ ಈಗಾಗಲೇ ಎಲ್ರಿಗೂ ತಿಳಿದಂಥದ್ದು. ಆ ರಂಗಪೂಜೆಯ ಮಧ್ಯದಲ್ಲಿ ನಾರಾಯಣ ನಾಮ ಸಂಕೀರ್ತನೆ ನಮ್ಮ ಊರಿನ ಬ್ರಾಹ್ಮಣರಿಂದ ನಡೆಯುವಂಥದ್ದು ಇಲ್ಲಿಯ ಸಂಪ್ರದಾಯ. ಲಲಿತಾ ಪಂಚಮಿ, ಮೂಲಾ ನಕ್ಷತ್ರ, ದುರ್ಗಾಷ್ಟಮಿ ಮತ್ತು ಮಹಾನವಮಿ ಅತ್ಯಂತ ವಿಶಿಷ್ಟವಾಗಿ ಇಲ್ಲಿ ಆಚರಣೆ ಮಾಡಲ್ಪಡ್ತದೆ. ಲಲಿತಾ ಪಂಚಮಿ ಈ ವರ್ಷ ಸೆಪ್ಟೆಂಬರ್ 27ನೇ ತಾರೀಕಿಗೆ ನಡೀಲಿಕ್ಕಿದೆ. ಆ ದಿನ ರಾತ್ರಿ ಬಂದಂತಹ ಹೆಣ್ಣು ಮಕ್ಕಳಿಗೆ ಊಟದ ಹೊತ್ತಿನಲ್ಲಿ ದೇವರ ಪ್ರಸಾದ ರೂಪವಾದಂತಹ ಶೇಷವಸ್ತ್ರವನ್ನು ನೀಡುವಂತಹ ಸಂಪ್ರದಾಯವನ್ನು ಇಲ್ಲಿ ಇಟ್ಟುಕೊಂಡಿದ್ದೇವೆ. ಮೂಲಾ ನಕ್ಷತ್ರ ದಿವಸ ದೇವಸ್ಥಾನದಲ್ಲಿ ಮತ್ತು ನಮ್ಮ ದೇವಸ್ಥಾನದ ವಿದ್ಯಾಸಂಸ್ಥೆಗಳಲ್ಲಿ ಶಾರದಾ ಪೂಜೆಯನ್ನು ಅತ್ಯಂತ ವಿಶಿಷ್ಟವಾಗಿ ಆಚರಿಸ್ತೇವೆ. ದುರ್ಗಾಷ್ಟಮಿ ಹೇಳಿದಂತೆ ದುರ್ಗೆಯ ದಿನ, ಮಹಾನವಮಿ ದಿವಸ ಆಯುಧ ಪೂಜೆ ಮತ್ತು ದೇವರಿಗೆ ಮಹಾರಂಗ ಪೂಜೆ ಅಂತ ನಡೀಲಿಕ್ಕಿದೆ. ಹೇಳಿದರೆ ಆ ರಂಗಪೂಜೆ ಒಂದೇ ರಂಗಪೂಜೆಗೆ ಸುಮಾರು 1.5ರಿಂದ 2 ಗಂಟೆಗಳ ಕಾಲ ಬೇಕಾಗತಕ್ಕಂತಹ ದೊಡ್ಡ ರಂಗಪೂಜೆ ನಡೆಯುತ್ತದೆ. ಇದರೊಂದಿಗೆ ಪ್ರತಿದಿನ ಚಂಡಿಕಾ ಯಾಗ ನಡೀತದೆ. ಲಲಿತಾ ಪಂಚಮಿಯ ದಿವಸ ದೇವಸ್ಥಾನದ ದೇವರ ಬಲಬಾದಿಯ ಭಾಗದಲ್ಲೇ ಚಂಡಿಕಾ ಹೋಮ ನಡೀತದೆ. ದೇವರ ಚಂಡಿಕಾ ಯಾಗ ಅಂತ ಅದಕ್ಕೆ ಹೆಸರು. ಇಂತಹ ವೈಶಿಷ್ಟ್ಯ ಇದೆ. ಮಹಾನವಮಿ ದಿವಸ ಬಂದಂತಹ ಭಕ್ತಾದಿಗಳಿಗೆ ರಂಗಪೂಜೆಯ ಪ್ರಸಾದ ರೂಪದಲ್ಲಿ ಕಡುಬು ಪ್ರಸಾದವನ್ನು ಅನ್ನದ ಹೊತ್ತಿನಲ್ಲಿ ನೀಡತಕ್ಕಂತಹ ಸಂಪ್ರದಾಯ ನಮ್ಮಲ್ಲಿಟ್ಟುಕೊಂಡಿದ್ದೇವೆ. ಈ ನವರಾತ್ರಿಗೆ ಪಕ್ಕದ ಊರಿನವರು ಕೊಡತ್ತೂರು, ಅದೇ ರೀತಿಯಾಗಿ ಕಟೀಲು, ಎಕ್ಕಾರು ಮತ್ತು ಈಗ ಮಂಗಳೂರಿನಿಂದ ಹುಲಿ ವೇಷದ ಮೆರವಣಿಗೆ ಬಂದು ಕಟೀಲಿನಲ್ಲಿ ಕುಣಿಯತಕ್ಕಂತಹ ಕ್ರಮ ಇದೆ. ಅದು ಮೂರನೇ ದಿನ ಲಲಿತಾ ಪಂಚಮಿ, ಮೂಲಾ ನಕ್ಷತ್ರ ಮತ್ತು ದುರ್ಗಾಷ್ಟಮಿ ದಿವಸ ಆ ಮೆರವಣಿಗೆ ನಡೀತಾ ಇದೆ. ಹೀಗೆ ಬಂದಂತಹ ಭಕ್ತಾದಿಗಳಿಗೆಲ್ಲರಿಗೂ ಮಧ್ಯಾಹ್ನ ಮತ್ತು ರಾತ್ರಿ ದೇವರ ವಿಶೇಷ ಪ್ರಸಾದ ರೂಪವಾದಂತಹ ಭೋಜನ ಪ್ರಸಾದ ನಡೀತದೆ. ಲಲಿತಾ ಪಂಚಮಿಯ ರಾತ್ರಿ ವಿಶೇಷ. ಆ ರಾತ್ರಿಯ ಹೊತ್ತಿಗೆ ವಿಶೇಷವಾಗಿ ಅನ್ನದಾನದೊಂದಿಗೆ ದೇವರ ಶೇಷವಸ್ತ್ರ ಪ್ರಸಾದ ನೀಡುವಂಥದ್ದು. ಸುಮಾರು 25,000 ರಿಂದ 30,000 ಜನರು ರಾತ್ರಿಯ ಹೊತ್ತು ಊಟಕ್ಕಾಗಿ ಇಲ್ಲಿಗೆ ಬರ್ತಾರೆ. ಸುಮಾರು 6 ಗಂಟೆಗೆ ಆರಂಭ ಆಗಿ 11 ಗಂಟೆಯವರೆಗೆ ಈ ಭೋಜನ ಪ್ರಸಾದ ನಡೀತದೆ. ಈ ಸಂದರ್ಭದಲ್ಲಿ ಬಂದಂತಹ ಹೆಣ್ಣು ಮಕ್ಕಳಿಗೆ ಸುಮಾರು ಒಂದು 16,000 ರಿಂದ 17,000 ಸೀರೆಯನ್ನು ಹಂಚುವಂತಹ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಕುರ್ವನ್ ಶ್ರೀರಂಗಪೂಜಾಂ ಸರ್ವಸಿದ್ಧಿಂ ಲಭೇತ ಅಂತ, ಎಲ್ಲ ಸಿದ್ಧಿಗಳು ರಂಗಪೂಜೆಯಲ್ಲಿ ದೊರೆಯುತ್ತದೆ ಎನ್ನುವಂತಹದ್ದು ಅದರ ಫಲಶ್ರುತಿ. ನವರಾತ್ರಿಯ ಸಂದರ್ಭದಲ್ಲಿ ಮೊದಲನೆಯ ರಂಗಪೂಜೆಯನ್ನು ದೇವರ ರಂಗಪೂಜೆ ಅಂತ ನಾವು ಆರಾಧಿಸ್ತೇವೆ. ಅದಕ್ಕೆ ಬೇರೆ ಬೇರೆ ರೀತಿಯ ಆರತಿಗಳನ್ನು ಇಟ್ಟುಕೊಂಡು ದೇವರಿಗೆ ಪೂಜೆ ಮಾಡ್ತೇವೆ. ಸಲಕಾರತಿ, ಕೂರ್ಮಾರತಿ, ಪಂಚಾರತಿ, ಷೋಡಶಾರತಿ, ಅದೇ ರೀತಿಯಾಗಿ 3 ರೀತಿಯ ಆರತಿ, ಆಮೇಲೆ 7 ನೆಲೆಯ ನೀಲಾರತಿ, 5 ನೆಲೆಯ ನೀಲಾರತಿ, ಹೀಗೆ ನೀಲಾರತಿಗಳು, ಆಮೇಲೆ ಆಗಮುಕ್ತ ನೀರಾಜನ ಅಂತ ಇದೆ. ಅದೇ ರೀತಿಯಾಗಿ ಚಿನ್ನದ ಆರತಿಗಳಿದೆ. ಬೇರೆ ಬೇರೆ ರೀತಿಯಾದಂತಹ ಆರತಿಗಳನ್ನು ಉಪಯೋಗಿಸಿಕೊಂಡು ಮತ್ಸ್ಯಾರತಿ, ತುಂಬ ಆರತಿ ಇದೆ, ನೆನಪು ಬರೋದಿಲ್ಲ. ಸುಮಾರು ಒಂದು 50 ಬಗೆಯ ಆರತಿಗಳನ್ನು ಪ್ರತಿನಿತ್ಯ ಪೂಜಿಸ್ತೇವೆ. ಅದೇ ರೀತಿಯಾಗಿ ಕೊನೆ ದಿವಸ ಸುಮಾರು 500 ರಿಂದ 600 ಆರತಿಯಿಂದ ಮಹಾರಂಗ ಪೂಜೆ ಎನ್ನುವಂತಹ ಸೇವೆ ನಡೀತದೆ. ಯಾವತ್ತೂ ಸಹ ದೇವರ ಪೂಜಾರಾಧನೆಗಳು ನೃತ್ಯ ಗೀತಾದಿಭಿ ಸಹ ಪೂಜಾಕರ್ಮ ಸಮಾಚರೇತು ಅಂತ ಇದ್ದ ಹಾಗೆ ನವರಾತ್ರಿಗೆ ವಿಶೇಷವಾಗಿ ವ್ಯಾಘ್ರವೇಷ ಎನ್ನುವಂಥದ್ದು ಶಾಸ್ತ್ರದಲ್ಲಿ ಹೇಳಲ್ಪಡುದು. ಪಂಚರಾತ್ರ ಆಗಮದಲ್ಲಿ ಹುಲಿ ವೇಷವನ್ನು ಹಾಕಿ ಕುಣಿಯಬೇಕು ಎನ್ನುವಂತಹದ್ದು ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಲ್ಪಟ್ಟದ್ದು. ಹಾಗಾಗಿ ಭಕ್ತಾದಿಗಳು ಇಲ್ಲಿ ಯಕ್ಷಗಾನ ಕಲಾವಿದರು ಯಕ್ಷಗಾನದ ಸೇವೆಯನ್ನು ಮಾಡ್ತಾರೆ, ನೃತ್ಯ ಕಲಾವಿದರು ನೃತ್ಯ ಸೇವೆಯನ್ನು ಮಾಡಿ ಇಲ್ಲಿ ಗೆಜ್ಜೆಯನ್ನು ಕಟ್ಟುತ್ತಾರೆ, ಬಿಚ್ಚುತ್ತಾರೆ. ಅದೇ ರೀತಿಯಾಗಿ ಹುಲಿ ವೇಷದವರು ಎಲ್ಲೇ ಹುಲಿ ವೇಷ ಹಾಕಿ ಕುಣಿಯಲಿ, ಕಟೀಲಿಗೆ ಬಂದು ದೇವರೆದುರಲ್ಲಿ ಕುಣಿದು ಆಮೇಲೆ ತಮ್ಮ ವೇಷವನ್ನು ನದಿಯಲ್ಲಿ ಸ್ನಾನ ಮಾಡಿ ಬಿಚ್ಚುವಂತಹ ಕಾರ್ಯಕ್ರಮ ಇದೆ. ಹಲವಾರು ಜನರಿಗೆ ಕೈಕಾಲು ಸರಿಯಿಲ್ಲದವರಿಗೆ ಕೈಕಾಲು ಬಂದಂತಹ ಉದಾಹರಣೆ ಇದೆ. ಹೀಗೆ ಹಲವು ನಮಗೆ ಉದಾಹರಣೆಗಳು ಕಾಣಸಿಗ್ತದೆ. ಇದು ನವರಾತ್ರಿ ಮತ್ತು ಮೊಸರುಗುಡಿಕೆ ದಿವಸಕ್ಕೆ ಸೇವೆ ಮಾಡಿದವರಿಗೆ ಅವರ ಆರೋಗ್ಯ ಸರಿಯಾದಂತಹ ಒಂದಷ್ಟು ನಿದರ್ಶನಗಳು ದೇವಸ್ಥಾನದಲ್ಲಿದೆ. ಯಾವತ್ತೂ ಸಹ ಮೂಲೇನ ಸ್ಥಾಪಯೇದ್ದೇವೀಂ ಶ್ರವಣೇನ ವಿಸರ್ಜಯೇತು ಅಂತ ಮೂಲಾ ನಕ್ಷತ್ರದಲ್ಲಿ ದೇವರಿಗೆ ಪೂಜೆ ಮಾಡಿ ದೇವಿಯನ್ನು ಶಾರದೆಯನ್ನು ಪೂಜೆ ಮಾಡಿದ ಮೇಲೆ ಶ್ರವಣ ನಕ್ಷತ್ರ ದಿವಸ ವಿಸರ್ಜನೆ ಮಾಡಬೇಕು ಅಂತ ಶಾಸ್ತ್ರ. ಅದು ವಿಜಯದಶಮಿ ದಿವಸ ಶ್ರವಣ ನಕ್ಷತ್ರ ಹೆಚ್ಚಾಗಿ ಬರ್ತದೆ. ಆ ದಿನ ಅಕ್ಷರ ವಿದ್ಯಾರಂಭ ಮಾಡುವಂಥದ್ದು ಶಾರದೆಯ ವಿಶೇಷವಾದಂತಹ ಪ್ರಸನ್ನ ದಿನವಾದದ್ರಿಂದ ಶಾರದೆಯ ವಿಶೇಷ ಅನುಗ್ರಹ ಆಗ್ತದೆ ಅಂತ ಶಾಸ್ತ್ರವಚನ. ಹಾಗಾಗಿ ಭಕ್ತಾದಿಗಳೆಲ್ಲರೂ ಸಹ ಅವರ ಇಷ್ಟದೇವರ ಮುಂದೆ ಹೋಗಿ ಅಲ್ಲಿ ಅಕ್ಷರಾಭ್ಯಾಸವನ್ನು ಮಾಡಿ ತನ್ನ ಮಗಳು ಮಗನು ಚೆನ್ನಾಗಿ ವಿದ್ಯಾಭ್ಯಾಸವನ್ನು ಹೊಂದಬೇಕು ಅಂತ ಪ್ರಾರ್ಥನೆ ಮಾಡುವಂತಹ ಕ್ರಮ ಇದೆ. ಶ್ರೀ ಕ್ಷೇತ್ರ ಕಟೀಲಿನಲ್ಲಿಯೂ ಸಹ ವಿದ್ಯಾದಶಮಿ ದಿವಸ ವಿಶೇಷವಾಗಿ ಅಕ್ಷರಾಭ್ಯಾಸ ಸೇವೆಯನ್ನು ಕಟೀಲಿನಲ್ಲಿ ಮಾಡಲಾಗ್ತದೆ. ಆಯುಧ ಪೂಜೆ ಅನ್ನುವಂಥದ್ದು ಮಹಾನವಮಿ ದಿವಸ ವಿಶೇಷವಾಗಿ ನಡೀತದೆ. ಆ ದಿನ ಸುಮಾರು ಒಂದು 2000ಕ್ಕೂ ಮಿಕ್ಕಿ ವಾಹನಗಳು ಕಟೀಲು ದೇವಸ್ಥಾನಕ್ಕೆ ಬಂದು ಬೆಳಿಗ್ಗಿಂದ ರಾತ್ರಿಯವರೆಗೆ ವಾಹನ ಪೂಜೆಯನ್ನು ಮಾಡತಕ್ಕಂತಹ ಕ್ರಮ ಇದೆ. ದೇವಸ್ಥಾನದಿಂದ 4-5 ಪುರೋಹಿತರನ್ನು ಅದಕ್ಕಾಗಿ ನಾವು ನೇಮಿಸಿಕೊಳ್ತೇವೆ. ಅವರ ಮೂಲಕವಾಗಿ ಆ ಸೇವೆ ನಿರಂತರವಾಗಿ ನಡೀತದೆ. ಆದಷ್ಟು ಭಕ್ತಾದಿಗಳು ಆ ದಿನ ವಾಹನ ದಟ್ಟಣೆಯಿಂದಾಗಿ ರೋಡ್ ಬ್ಲಾಕ್ ಆಗದ ಹಾಗೆ ಶಿಸ್ತು ಪಾಲನೆಯಲ್ಲಿ ತೊಡಗಬೇಕು. ಎಲ್ಲ ಭಕ್ತಾದಿಗಳು ದೇವಸ್ಥಾನಕ್ಕೆ ಆಗಮಿಸಿ ದೇವರ ವಿಶೇಷ ಅನುಗ್ರಹವನ್ನು ಪಡ್ಕೊಂಡು ಆ ಮೂಲಕವಾಗಿ ಧನ್ಯರಾಗಬೇಕು ಅಂತ ಈ ಮೂಲಕವಾಗಿ ಕೇಳಿಕೊಳ್ತಾ ಇದ್ದೀನಿ.